ಪುಸ್ತಕ ಓದುವಿಕೆ ಮೆದುಳಿನ ಕ್ರಿಯಾಶೀಲತೆಯನ್ನು ಹೆಚ್ಚಿಸುತ್ತದೆ: ಹ.ಸು ಒಡ್ಡಂಬೆಟ್ಟು. ಇತ್ತೀಚಿನ ದಿನಗಳಲ್ಲಿ ಓದುವಿಕೆ ಕಡಿಮೆಯಾಗುತ್ತಾ ಬಂದಿರುವುದು ವಿಷಾದನೀಯವಾಗಿದ್ದು, ಹೆಚ್ಚು ಹೆಚ್ಚು ಓದುವುದರಿಂದ ಮೆದುಳಿನ ಕ್ರಿಯಾಶೀಲತೆ ಹೆಚ್ಚಾಗಿರುತ್ತದೆ ಎಂದು ಚುಟುಕು ಸಾಹಿತಿ ಹಾಗೂ ಶಿಕ್ಷಕ ಹರೀಶ್ ಸುಲಾಯ ಒಡ್ಡಂಬೆಟ್ಟು ಅಭಿಪ್ರಾಯ ವ್ಯಕ್ತಪಡಿಸಿದರು. ಸರಕಾರಿ ಪ್ರೌಢಶಾಲೆ ಮೂಡಂಬೈಲ್ನಲ್ಲಿ ನಡೆದ ವಾಚನ ಸಪ್ತಾಹ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಓದುವಿಕೆಯಿಂದಾಗಿ ಬುದ್ಧಿಯ ಬೆಳವಣಿಗೆ ಜೊತೆಗೆ ಜ್ಞಾನದ ವಿಕಾಸವಾಗುತ್ತದೆ ಎಂದು ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ ಬಿಆರ್ಸಿ ಕೋಆರ್ಡಿನೇಟರ್ ಆದ ಶ್ರೀಮತಿ ಮೋಹಿನಿ ಟೀಚರ್ ಶುಭ ಹಾರೈಸಿದರು. ಶಾಲಾ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ದಯಾವತಿ ಟೀಚರ್ ಅತಿಥಿಗಳನ್ನು ಸ್ವಾಗತಿಸಿದರು. ರಹನಾ ಟೀಚರ್ ಧನ್ಯವಾದ ಸಮರ್ಪಿಸಿದರು. ಅಧ್ಯಾಪಕರುಗಳಾದ ಶ್ರೀ ಪ್ರತೀಕ್, ಜಯಪ್ರಕಾಶ್, ರಾಜೇಶ್ ಕೊಡ್ಲಮೊಗೆರು, ಮೋಹಿನಿ ಟೀಚರ್, ಸವಿತಾ ಟೀಚರ್, ನಿವೇದಿನಿ, ತ್ರಿಲತಾ, ರಮ್ಲಾ ಟೀಚರ್, ಅಂಜಲಿ, ಲಿಜಿನಾ, ಶೈನಿ, ಅರುಣ್ ಮೊದಲಾದವರು ಸಹಕರಿಸಿದರು. ಸುಷ್ಮಾ ಟೀಚರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಬಳಿಕ ವಿವಿಧ ಸ್ಪರ್ಧೆಗಳನ್ನು ಮಕ್ಕಳಿಗಾಗಿ ಏರ್ಪಡಿಸಲಾಯಿತು.